ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜಪಾನ. ಹೇ ಕಾಸು ಕಾಸೆನ್ನುವ ಪೇಟೆ ಜೀವನ, ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜಪಾನ, ಮೋಸ ಮೋಸ ಎಲ್ಲ ಮೋಸ ಜಪಾನ, ಎಲ್ಲ ಮೋಸ ಜಪಾನ. ಅಸೂಚಿ ಸಣ್ಣ ನಗುವ ಈ ಸೂರ್ಯಗೊಂಬ ಮಗುವ, ಅಸೂಚಿ ಸಣ್ಣ ನಗುವ ಈ ಸೂರ್ಯಗೊಂಬ ಮನವ, ಬರಿ ಮಾತು ಮಾತ ಬೆಣ್ಣೆ ಬೆಣ್ಣೆ ಬೆಣ್ಣೆ, ಬರಿ ಮಾತು ಮಾತ ಬೆಣ್ಣೆ ಬೆಣ್ಣೆ ಬೆಣ್ಣೆ. ಹೇ ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜಪಾನ, ಎಲ್ಲ ಮೋಸ ಜಪಾನ. ಹೇ ಹೇ ಹೊರಗೆಲ್ಲ ತಳುಕಿನ ಬಣ್ಣವೋ ಒಳಗಿಂದ ಇರಿಯುವ ಕತ್ತಿಯೋ, ಹೊರಗೆಲ್ಲ ತಳುಕಿನ ಬಣ್ಣವೋ ಒಳಗಿಂದ ಇರಿಯುವ ಕತ್ತಿಯೋ, ಕರತಾರಿ ಸೀರೆ ಚೆಲುವ ಎಲ ನಂಬಿ ಜೀವ ತೆಗೆವ, ಕರತಾರಿ ಸೀರೆ ಚೆಲುವ ಎಲ ನಂಬಿ ಜೀವ ತೆಗೆವ, ಬರಿ ಮಾತು ಮಾತ ಬೆಣ್ಣೆ ಬೆಣ್ಣೆ ಬೆಣ್ಣೆ, ಬರಿ ಮಾತು ಮಾತ ಬೆಣ್ಣೆ ಬೆಣ್ಣೆ ಬೆಣ್ಣೆ. ಹಾ ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜಪಾನ, ಮೋಸ ಜಪಾನ, ಏ ಮೋಸ ಜಪಾನ, ಮೋಸ ಜೋಪಾನ.
ಆ? ಎಲ್ಲ ಮೋಸವೇ ಅಲ್ಲ.
ಆ ಆ
ದಿವಸ ಹೀಗೆ ಆದ್ರೆ ಯಾವತ್ತೂ ಮೋಸ ಆಗುದಿಲ್ಲ.
ಅಲ್ಲ ಅಲ್ಲ
ಏನ್ ಮಾಡುವ ಹೇಳಿ ಸ್ವಾಮಿ?
ಹ್ಮ್ ಹ್ಮ್ ಓ ಹ್ಮ್ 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 ಹೌದಪ್ಪ.
ಮೋಸ ಎಲ್ಲಿಲ್ಲ ಹೇಳಿ? ಹಳ್ಳಿಯಲ್ಲಿ ಮಾತ್ರ ಮೋಸವಾ? ಪೇಟೆಯಲ್ಲಿ ಮೋಸ ಇಲ್ವಾ? ಪ್ರಪಂಚವೇ ಮೋಸ. ನಾವು ಬದುಕಬೇಕಾ?
ಆ
ಮನುಷ್ಯ ಬುದ್ಧಿವಂತನಾಗಿರ್ಬೇಕು ಅಲ್ವಾ?
ಖಂಡಿತ ಹೌದು, ಹೌದಪ್ಪ.
ವಿದ್ಯೆ ಬೇಡ ಅಂತಲ್ಲ, ವಿದ್ಯೆ ಬೇಕು, ಅದರಿಂದ ಬುದ್ಧಿವಂತಿಕೆ ಬೇಕು.
ಹ್ಮ್ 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 ಖಂಡಿತ ಖಂಡಿತ.
ಬುದ್ಧಿವಂತಿಕೆ ಇದ್ರೆ ಮನುಷ್ಯ ಹೇಗೆ ಬೇಕಾದ್ರೆ ಬದುಕ್ತಾನೆ. ಉದಾಹರಣೆ ಬೇರೆ ಬೇಡ, ನಿಮ್ಮನ್ನು ತಗೊಳ್ತೇನೆ ನಾನು.
ಹ್ಮ್ ಹ್ಮ್ ಏನಪ್ಪ ಏನಪ್ಪ?
ಬುದ್ಧಿವಂತಿಕೆ ಒಂದು ಅಲ್ಲದೆ ಇದ್ರೆ ನೀವು ಈ ಕ್ಷೇತ್ರಕ್ಕೆ ಬರ್ತಿದ್ರ?
ಹ್ಮ್ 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 ಹ್ಮ್
ಉದಾಹರಣೆಗೆ ನಿಮಗೆ ಹಣ ಮಾಡುವ ಉದ್ದೇಶ ಅಂತ ಆದ್ರೆ ಇದು ಬೇಕಿತ್ತಾ?
ಹ್ಮ್ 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 ಹ್ಮ್
ದಿವಸಕ್ಕೆ ಎರಡು ಗಣಹೋಮ ಮಾಡ್ರೆ ಸಾಕು, ಹತ್ತು ಸಾವಿರ ಒಳಗೆ ಬಿಟ್ಟಂತೆ ಲೆಕ್ಕ.
ಹ್ಮ್ ಹ್ಮ್ ಹ್ಮ್
ಆದ್ರೂ ಇದಕ್ಕೆ ಯಾಕೆ ಬಂದ್ರು ನೀವು?
ಯಾಕೆ?
ಬರೀ ಹಣ ಮಾತ್ರ ಅಲ್ಲ, ಜನವೂ ಬೇಕು ಎನ್ನುವ ಕಾರಣಕ್ಕಾಗಿ ಬಂದ್ರಿ ಅಲ್ವಾ?
ಹ್ಮ್ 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 ಹೌದಪ್ಪ ಹೌದಪ್ಪ.
ನಿಮ್ಮ ಬುದ್ಧಿವಂತಿಕೆ ಹೊರಗೆ ಹಾಕ್ಲಿಕ್ಕೆ ಮತ್ತೆ ನಿಮ್ಗೆ ಅಗತ್ಯ ಉಂಟಾ?
ಹ್ಮ್ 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 ಹ್ಮ್
ಪಾಪ ನಿಮ್ ನೋಡ್ರೆ ಬಹಳ ಬೇಸರ ಆಗ್ತದೆ.
ಹ್ಮ್ ಹ್ಮ್
ಆ ಕಾಲ್ ಪೆಟ್ಟು ಮಾಡಿಕೊಂಡು, ಆ ಕಾಲು ಎಳ್ಕೊಂಡು, ಇಬ್ಬಿಬ್ಬರಿಗೆ ಹೆಗಲ ಕೈ ಹಾಕೊಂಡು ಬಂದು ಕೂತ್ಕೊಂಡು ಯಾಕೆ ಬಂದ್ರು ನೀವು?
ಬೇರೆಯವರಿಗೆ ಉಪದ್ರ ಕೊಟ್ಟು ಕೊಟ್ಟು
ಹಣಕ್ಕಾಗಿ ಬಂದ ಅದ್ರ ಅಗತ್ಯ ನಿಮಗೆ ಉಂಟಾ?
ಹ್ಮ್ ಹ್ಮ್ ಅಂದ್ರೆ
ಬರೀ ಬಡ್ಡಿ ಬಂದ್ರೆ ಸಾಕು ನಿಮಗೆ, ಜೀವನ ಹೋಗ್ತದೆ. ನನಗೆ ಗೊತ್ತುಂಟದು, ನೀ ಹೇಳುದು ಬೇಡ.
ಹ್ಮ್ ಹ್ಮ್
ಎಲ್ಲೆಲ್ಲಿ ಇಟ್ಟಿದ್ರೆ ಹೇಳೋದು ಹೇಳ್ತದೆ ಬೇಕಾದ್ರೆ. ಆದ್ರೂ ಯಾಕೆ ಬಂದ್ರಿ?
ಹ್ಮ್
ನಿಮ್ಮ ಬುದ್ಧಿಗೆ ಹೊರಗೆ ಹಾಕ್ಬೇಕು ಅಂತ.
ಹಾಗೆ ಹಾ ಹ್ಮ್ ಹ್ಮ್
ತಪ್ಪಲ್ಲ ಸ್ವಾಮಿ, ಅದು ಬೇಕದು. ಇನ್ನು ಹೇಳ್ತೇನೆ, ಈಗ ಪ್ರಾಣಿ ದೊಡ್ಡ ಪ್ರಾಣಿ ಯಾವುದು?
ಆನೆ.
ಆನೆ ಹೌದಾ?
ಹೌದಪ್ಪ.
ಸಣ್ಣ ಜಂತು ಅಂದ್ರೆ ಇರುವೆ.
ಇರುವೆ ಇರುವೆ.
ಆನೆ ಮನಸ್ಸು ಮಾಡಿದ್ರೆ ಇರುವೆನು ಕೊಲ್ಬಹುದಾ?
ಹ್ಮ್ ಹೌದಪ್ಪ, ಕೊಲ್ಬೋದು.
ಹೇಗೆ?
ಕಾಲಡಿಗೆ ಹಾಕಿ ಮೆಟ್ಟಿದ್ರೆ ಆಯ್ತು.
ಅಲ್ಲ, ಸಿಗ್ತದ ಅದು?
ಹ್ಮ್ ಹ್ಮ್ ಹಾ ಹ್ಮ್
ಕಾಲಿಗೆ ಸಿಕ್ಕುವುದೇ ಇಲ್ಲ. ಅದು ಇರುವೆ ಮನಸ್ಸು ಮಾಡಿದ್ರೆ ಅಂತ ದೈತ್ಯಾಕಾರದ ಆನೆಯನ್ನು ಕೊಲ್ತದೆ.
ಹೇಗೆ ಹೇಗೆ?
ಒಂದಿರುವೆ ಆನೆಯ ಸೊಂಡಿಲೊಳಗೆ ಹೋಯ್ತಾ ಆನೆ ಕತೆ ಏನಾಗ್ಬೇಕು?
ಹ್ಮ್ ಏನು ಏನು?
ಆ ಗೊಟಕ್ಕ ನೀವೆಂತ ಬಂದ ಮರೆ? ಓ, ಇದೆಂತ ಬುದ್ಧಿವಂತಿಕೆ ಮಾರ್ರೆ ಇದು, ಭಯಂಕರ ಮಾರ್ರೆ. ನಾನು ಏನ್ ಹೇಳಿದ್ರೆ ಗೊತ್ತಾಯ್ತಾ?
ಹಾ
ಆನೆ ಕತೆ ಏನಾಗ್ಬೇಕು?
ಹ್ಮ್
ಒಂದಲ್ಲಿ ಇವರು ಗೊಟಕ್ಕ.
ಹಾ
ನಾನು ಮಾತಾಡ್ತಾ ಇದ್ನಾ, ನೀವು ಇನ್ನು ಕೆಲವತ್ತು ಬಿಡುವುದಿಲ್ಲ, ನಿತ್ಯಕ್ರಮ ಪೂರೈಸಿ ಬರುವಂತ ಇವ್ರು ಹೋದವರು.
ಹ್ಮ್ ಹಾ
ಇವರ ಗೊಟಕ್ಕ ಅಂದ ತಕ್ಷಣ ಆಗ ಮತ್ತೆ ಬಂತು ಅಂತ ಹೇಳಿ ಮತ್ತೆ ಓಡ್ ಬಂದ್ರು ಅವರು.
ಪಟಕ್ಕ ಬಂದ.
ಪಟಕ್ಕ ಬಂದ.
ಹ್ಮ್
ಇಷ್ಟು ಬುದ್ಧಿವಂತಿಕೆ ಬೇಕು.
ಹೌದಪ್ಪ.
ಎಷ್ಟು ಚುರುಕಿದ್ರ ಮುಂದಿನ ದಿವಸದಲ್ಲಿ ನೀವೇ, ಪ್ರಶ್ನೆ ಇಲ್ಲ, ನಮಗೆ ಯಾವತ್ತೂ ಕೊರತೆ ಆಗುದಿಲ್ಲ.
ಹ್ಮ್ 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 ಹಾ ಹೌದಪ್ಪ, ಖಂಡಿತ.
ಆ ವಿಶ್ವಾಸ ಉಂಟು ನಮಗೆ. ಏನಂತ್ರಿ? ಸರಿ ಹೇಳಿ ನೀವು.
ಹ್ಮ್ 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 ಹಾ ಹ್ಮ್ ನಮಸ್ಕಾರ.
ಹಾಗೆ ಹಾಗೆ ಬೇಕು ಸ್ವಾಮಿ ಬುದ್ಧಿವಂತಿಕೆ ಅಂತ. ನಮಸ್ಕಾರ, ನನ್ನ ಪರಿಚಯ ಆಯ್ತು ನಿಮಗೆ?
ಇಲ್ಲ.
ಈ ಕಾಡು ಯಾವುದು ಗೊತ್ತಾಯ್ತಾ?
ಯಾವುದಿದೆ?
ಇದು ಬಾಳಕಲ್ಲ.
ಬಾಳ್ಕಲ್ಲ. ಬಾಳ್ಕಲ್ಲ ಬಾಳ್ಕಲ್ಲ ಕಮಲ್ಶಿಲೆ.
ಮತ್ತೆ
ಬಾಳ್ಕಲ್ಲಲ್ಲಿ ಕಾಡಿಲ್ಲ ಮರೆ, ಕಲ್ಲೇ ಇರುವುದು.
ಹಾ, ಬಾಳುವ ಕಲ್ಲೇ ಬಾಳಕಲ್ಲು.
ಹ್ಮ್
ನೀವು ಬಟ್ ಬಿಟ್ಟು ಬಂದ ಮೇಲೆ ಬೋಳ್ಕಲ್ಲು.
ಏ
ಹಾಗಲ್ಲ, ಇದು ಪರ್ಣಕುಟೀರ ಅನ್ನೋ ಕಾಡು.
ಹ್ಮ್ ಓ ಯಾರು?
ಇಲ್ಲಿರುವುದೆಲ್ಲವರು ಯಾರು? ಎಲ್ಲ ಕಾಡು ಜನರೇ. ಆದ್ರೆ ನಾವು ಹೇಗೆ ಊರಿನವ್ರು ಹೇಗೆ ಬದುಕ್ತಾ ಇದ್ದೀರೋ ಇದ್ದಾರೋ ಅದೇ ರೀತಿ ನಾವು ಬದುಕ್ತಾ ಇದ್ದೇವೆ.
ಹ್ಮ್ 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 ಹಾ ಹಾ ಹೌದಾ?
ಅದು ಕಾರಣ ಮೊದಲಿಂದಲೂ ಊರಿಗೂ ನಮಗೂ ಬಹಳ ಸಂಪರ್ಕ ಅಂತೆ.
ಹಾ ಹೌದಾ?
ನಾವು ಊರಿಗೆ ಹೋಗುವುದು, ಊರಿನವರು ಕಾಡಿಗೆ ಬರುವುದು, ಆ ಸಂಪರ್ಕ ಇರುವುದರಿಂದ ನಾವು ಕಾಡಲ್ಲಿ ಇರುವುದಾದ್ರೂ ಊರಿನವರಾಗಿ ಭಾಷೆಯನ್ನು ಕಲಿತು ಬದುಕ್ತಾ ಇದ್ದೇವೆ.
ಹ್ಮ್ ಹ್ಮ್ ಹೌದಾ?
ಆದ್ರೆ ಏನ್ ಮಾಡುವ ಸ್ವಾಮಿ, ಹದಿನೆಂಟು ವರ್ಷ ಆಯ್ತು ಈಗ ನನಗೆ.
ಹ್ಮ್ ಯಾರಿಗೆ ಯಾರಿಗೆ? ಹದಿನೆಂಟ ಹದಿನೆಂಟ ಅಷ್ಟು ಕಡಿಮೆ ಕಡಿಮೆ ಹೆಚ್ಚಾಗಿರ್ಬೋದಪ್ಪ.
ಹೌದಾ? ಅದೆಷ್ಟು? ಸುಮ್ಮನೆ ನೀವು ನೀವೇ ಹೇಳಿದ್, ನಾನು ಹೇಳಿದ್ದಲ್ಲ.
ಹ್ಮ್
ಹದಿನೆಂಟು ವರ್ಷಗಳ ಬಳಿಕ ಅಂತ ಹೇಳಿದ್ಯಾರು?
ನಾನೇ
ನೀವು ಹೇಳಿದ್ಮೇಲೆ ನಾ ಬಂದಲ್ವಾ?
ಒಳಗೆ ಎಷ್ಟೈತೆ ಅಂತ ಯಾರಿಗೆ ಗೊತ್ತಿತ್ತ?
ಗೊತ್ತಿಲ್ಲಲ್ಲ.
ಹ್ಮ್
ಹದಿನೆಂಟಕ್ಕೆ ಎಂಟು ಸೇರಿಸಿ ಈ ವರ್ಷಕ್ಕೆ ಇಪ್ಪತ್ತಾರು ಆಯ್ತು ಇಲ್ಲಿ.
ಇಪ್ಪತ್ತಾರ. ಓ
ಹಾ, ಅದು ನಿಮ್ಗೆ ಗೊತ್ತಾಗ್ಲಿಲ್ಲ, ಕೆಲವರಿಗೆ ಇನ್ನೂ ಗೊತ್ತಿಲ್ಲ ಅಂತ ಮಾಡೋದು ಹೇಳಿ.
ಹಾ ಅಲ್ಲ.
ಹೌದೌದು, ಹಾಗಾಗಿ ಹೇಳಿದ್ ನಾನು.
ಹ್ಮ್ ಹ್ಮ್ ಹ್ಮ್
ಹದಿನೆಂಟು ವರ್ಷಗಳಾಯ್ತಂತೆ ರಾಜಾಜ್ಞೆ ಆಗಿದೆ ಅಂತ ಕೇಳಿದ್ದೇವೆ ನಾವು.
ಹ್ಮ್ ಹಾ
ಕಾಡಿನವರು ಊರಿಗೆ ಬರುವಾಗಿಲ್ಲ, ಕಂಡಲ್ಲಿ ತಲೆದಂಡ ಅಲ್ಲ ಸೆರೆಮನೆಯ ವಾಸ.
ಹ್ಮ್
ಇಲ್ಲಿ ಅಧಿಕಾರಿ ಮೊದಲು ಯಾರಾಗಿದ್ರು?
ಯಾರು?
ಪಿಂಗಳಾಕ್ಷರಾಗಿದ್ರು.
ಹ್ಮ್ ಹ್ಮ್ ಹೋ
ಅವ್ರಿಗೆ ಊರಿಗೆ ಹೋದ್ರು, ಮತ್ತೆ ಬರಲೇ ಇಲ್ಲ. ಆವತ್ತೇ ರಾಜಾಜ್ಞೆ ಆಗಿದೆ ಅಂತ ಕೇಳಿದ್ದೇವೆ.
ಹ್ಮ್ ಹ್ಮ್
ಎಲ್ಲರಿಗೆ ಬೇಸರ ಸ್ವಾಮಿ, ಕಾಡಲ್ಲಿಯೇ ಜೀವನ ಮಾಡ್ಬೇಕಾಯ್ತಲ್ಲ ಅಂತ.
ಹ್ಮ್ ಹ್ಮ್ ಓ ಏನು?
ಹಾಗಾದ್ರೆ ನಾನು ಯಾರು? ವಾಸುಕಿ ಅಂತ ನನ್ನ ಹೆಸರು. ನನ್ನ ಉದ್ಯೋಗ ಏನು? ವ್ಯಾಪಾರ.
ಹೌದಾ?
ಏನು ವ್ಯಾಪಾರ?
ಏನು?
ಕಾಡಲ್ಲಿರುವಂಥ ಒಳ್ಳೆ ವಸ್ತುವನ್ನ ಊರಲ್ಲಿ ವ್ಯಾಪಾರ ಮಾಡುದು, ಊರಲ್ಲಿರುವಂಥ ಒಳ್ಳೆ ವಸ್ತುವನ್ನ ಕಾಡಿಗೆ ತಂದು ವ್ಯಾಪಾರ ಮಾಡುದು.
ಹ್ಮ್ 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 ಹ್ಮ್
ಹಾಗಾದ್ರೆ ಊರಿಗೆ ಹೋಗ್ಲಿಕ್ಕೆ ಬಿಡ್ತಾರಾ?
ಅದೇ.
ರಾಜಾಜ್ಞೆ ಆಗಿದೆ, ಬಿಡುವುದಿಲ್ಲ.
ಹ್ಮ್ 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 ಯಾರು?
ನಾನು ಹೋಗ್ತೇನೆ. ತಡೆಯೋರು ಯಾರು? ಅರಣ್ಯ ಅಧಿಕಾರಿಗಳು ತಡೀತಾರೆ, ನನ್ ತಡೆಯುವುದಿಲ್ಲ.
ಹ್ಮ್ ಹ್ಮ್ ಯಾಕೋ ಯಾಕೋ?
ಅದರ ಅರ್ಥ ನಂದು ಬೇರೆ ವ್ಯಾಪಾರ ಉಂಟು ಅಂತಲ್ಲ, ನನಗೂ ಅವರಿಗೂ ಬಹಳ ಹೊಂದಾಣಿಕೆ ಉಂಟು.
ಹ್ಮ್ ಏನೋ ಖರ್ಚಿ ಕೊಡ್ತೇನೆ ನೀನು ಅವರಿಗೆ.
ಎಂತ ಮಾತಾಡ್ತಾರೆ ಹಾಗೆಲ್ಲ ಹೇಳ್ಬೇಡಿ.
ಹ್ಮ್
ಖರ್ಚು ತಗೊಳ್ಳಿಕ್ಕೆ ಅವರಿಗೆ ಸಂಬಳ ಇಲ್ವಾ?
ಹ್ಮ್ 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 ಹ್ಮ್
ಹಾಗೆಲ್ಲ ಅವ್ರಿಗೆ ಬೇಕಾದ್ದೇನು? ಜೇನುತುಪ್ಪು, ಕಾಳುಮೆಣಸು, ಮತ್ತೊಂದು ಹಂದಿ ಕಾಲು ಇದೆಲ್ಲ ಕೊಡ್ತೇನೆ. ಹಾಗೆ ನಂಟನ್ನು ಇಟ್ಕೊಂಡು ಹೋಗಿ ಬರ್ತಾ ಇರ್ತೇನೆ.
ಹ್ಮ್ ಹಾ ಹ್ಮ್ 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 ಹ್ಮ್
ಕಾರಣ ಏನು? ನಾನು ವಾಸುಕಿ. ವಾಸುಕಿ ಅಂದ್ರೆ ಹಾವು ಅಂತ ಅರ್ಥ. ಎಲ್ಲ ಪ್ರಾಣಿಗೆ ಬೇಲಿ ಮಾಡಬಹುದು, ಹಾವಿ ಬೇಲಿ ಮಾಡ್ಲಿಕ್ಕೆ ಆಗ್ತದಾ?
ಬಲೆ ಹಾಕಿದ್ರೆ ಕಷ್ಟ ಉಂಟು. ಹೋ
ಆದ್ರೆ ಈ ಹಾವು ಬುದ್ಧಿವಂತ ಹಾವು.
ಹ್ಮ್
ಹಾಕಿದ ಬಲೆ ದೊಡ್ಡ ಕಣ್ಣು ಬಲೆಯ ಸಣ್ಣ ಕಣ್ಣು ಬಲೆ ನೋಡ್ಕೊಂಡೇ ಪ್ರವೇಶ ಮಾಡ್ತೇನೆ ನಾನು.
ಹ್ಮ್
ಆಗ ವ್ಯಾಪಾರ ಮಾಡಿಕೊಂಡು ಇದ್ದೇನೆ ಸ್ವಾಮಿ ಜೀವನ ಮಾಡಿಕೊಂಡು.
ಹಾ ಹ್ಮ್ ಹ್ಮ್ ಹೌದಾ?
ಈಗ ಬಹಳ ವಿಶೇಷ, ನಮ್ಮ ಕಾಡಿನಲ್ಲಿ ಜಾತ್ರೆ ಬಂತು ನೋಡಿ, ಮಾರಿಯಮ್ಮನ ಜಾತ್ರೆ.
ಹ್ಮ್ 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 ಹಾ ಹಾ
ಎಲ್ಲಿ ನೋಡಿದ್ರು ಕೋಳಿ ಕುರಿ ಮಾಂಸಾಹಾರಿ ಊಟವೇ. ಆದ್ರೆ ಏನ್ ಮಾಡುವ, ನಮ್ಮ ಜನರಿಗೆ ಒಂದು ಸಮಸ್ಯೆ, ತಿನ್ನುವ ಆಸೆ ಉಂಟು, ತಿಂತಾರೆ, ಸರಿಯಾಗಿ ಹೇಗೆ ಮಾಡ್ಕೊಂಡು ತಿನ್ಬೇಕು ಅಂತ ಗೊತ್ತಿಲ್ಲ.
ಹ್ಮ್ ಹೋ ಹ್ಮ್
ನಾನು ಊರಿಗೆ ಹೋದವಲ್ವಾ, ಅಲ್ಲಿ ಏನೇನು ಮಾಡ್ತಾರೆ ಹೊಸ ಹೊಸ ತಿಂಡಿ ಅದೆಲ್ಲ ನೋಡ್ಕೊ ಬಂದೆ.
ಹ್ಮ್ ಹ್ಮ್ ಹೌದಾ?
ನಮ್ದು ಅಂಗಡಿ ಉಂಟು ಜಾತ್ರೆ ಪೇಟೆಯಲ್ಲಿ, ಮಾಂಸಾಹಾರಿ ಅಂಗಡಿ, ಶೀಘ್ರ ಆಹಾರ,
ಮಾಂಸಾಹಾರಿ, ಶೀಘ್ರ ಆಹಾರ. ಓ ಹೋ ಹೋ.
ಬೇಗ ಬೇಗ ಮಾಡ್ಕೊಡುದು ಅಂತ.
ಹ್ಮ್ ಹ್ಮ್ ಕೋಳಿಗೆ ಹಾಕುವ ಅನ್ನುವ ಅದೇ.
ಅದರ ವಿಶೇಷ ನಮ್ದು ಕೋಳಿಯನ್ನ. ಕೋಳಿ ಹಾಕುವನ್ನಲ್ಲ, ಕೋಳಿಯನ್ನ ಅಂದ್ರೆ ಈ ಬೆಂತಕ್ಕಿ ಅನ್ನಕ್ಕೆ ಬೇಯಿಸಿದ ಕೋಳಿಯನ್ನ ಹುಸಿ ಹುಸಿ ಮಾಡಿ ಒಂದ್ ಮೊಟ್ಟೆ ಒಡೆದು ಹಾಕಿ ಖಾರ ಪುಡಿ ಹಸಿರು ಪುಡಿ ಹಾಕಿ ಹೀಗೆ ಮಾಡಿ
ಹಾ ಹ್ಮ್ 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 ಅದಕ್ಕೆ ಎಂತ ಹೇಳುದು?
ಅದಕ್ಕೇನೋ ಹೇಳ್ತಾರೆ.
ಎಂತ ಹೇಳುದು?
ಹಾಗೆ ಅವ್ರು ತಿಂದ್ಕೊಂಡೇ ಬಂದ್ರು. ಹೌದಾ, ಸುಲಭ ಆಯ್ತು ಅವರಿಗೆ. ಅಷ್ಟೇ ಅಲ್ಲ, ಕೋಳಿ ಬಜೆ.
ಹಾ ಕೋಳಿ ಬಜೆ.
ಹ್ಮ್,
ನಾವು ಕೋಳಿ ಬಜೆ ಕೇಳಿದ್ದೇವೆ, ಇದೆ ಅಂತ ಮರ ಇದು.
ಕೋಳಿ ಬಜೆ ಬೇರೆ, ಕೋಳಿ ಬಜೆ ಬೇರೆ.
ಹ್ಮ್ ಹಾ
ಕೋಳಿ ಬಜೆ ಅಂದ್ರೆ ಕೋಳಿಯ ತುಂಡನ್ನ ಹಿಟ್ಟಿಯಾಗಿ ಕಲಸಿ ಎಣ್ಣೆಗೆ ಬಿಡುವುದಿಲ್ವಾ?
ಹ್ಮ್ ಅಕಬ್ಬ.
ಆ ನೋಡಿ, ನಿಮಗೂ ಆಶ್ಚರ್ಯ ಆಯ್ತು, ಅಬ್ಬಬ್ಬ ಅಂದ್ರಿ. ಅದು ನಿಮ್ ಬಾಯಲ್ಲೂ ನೀರು ಬಂತ ಹೌದಾ?
ಆ ಏ ನಾವು ತಿನ್ನುವುದೇ ಇಲ್ಲ ಮರೆ, ನಮ್ಮ ಬಾಯಲ್ಲಿ ಅಂತ ನೀರು ಬರುತ್ತೆ.
ತಿನ್ನುವುದಕ್ಕೂ ನೀರು ಬರೋದಕ್ಕೂ ಸಂಬಂಧವೇ ಇಲ್ಲ.
ಹ್ಮ್ ಹ್ಮ್ ಹೇಗೆ?
ತಿನ್ನುವುದು ಬಾಯಲ್ಲಿ, ನೀರು ಬರುವುದು ಹೇಗೆ? ಕಣ್ಣಲ್ಲಿ ಕಂಡಾಗ ಮನಸ್ಸಾಗಿ ಬಾಯಲ್ಲಿ ನೀರು ಬರುವುದು.
ಹ್ಮ್ ಅಂದ್ರೆ ನಾವು ತಿನ್ನುವ ಯಾವುದು ತಿಂಡಿಯ ನೆನಪಾಗಿ.
ಗೊತ್ತಾಯ್ತಾ ನಿಮ್ಗೆ? ಆ ಅದೇ ಮೊನ್ನೆ ನಿಮ್ಗೆ ಹಾಗೆ ಆಯ್ತಲ್ಲ ಮಾರ್ರೆ.
ಆ
ಅವ ಒಬ್ಬ ಇಟ್ಕೊಂಡು ಕೂಕೊಂಡಿದ್ದ ಕೋಳಿ ಬಜೆ.
ಆ ಹ್ಮ್
ನೀವೆಂತ ಮಾಡ್ರಿ, ನೀವು ತಿನ್ನುವುದೇನೋ ಅಂತ ಲೆಕ್ಕ ಹಾಕಿ ಅವ ಬೇಡ ಬೇಡ ಅಂದ್ರು ನೀವಂತ ತಕೊಂಡು ತಿಂದ ವಾಂತಿ
ಏನನ್ನೆಲ್ಲ ಹೇಳ್ಬೇಡ ಮಾರ್ರೆ.
ವಾಂತಿ ಮಾಡಿದ್ಮೇಲೆ ಹೇಳ್ತೀರಿ ಪೂರ್ತಿ ಬರ್ಲಿಲ್ಲ, ಸ್ವಲ್ಪ ಅಲ್ಲೇ ಉಂಟು. ಅದು ರುಚಿ ನಿಮಗೆ ಗೊತ್ತಾಯ್ತದೆ.
ಏ ಇಲ್ಲ ಶೇ.
ಹೇಳಿ ಹಾಗೆ ಹೀಗೆಲ್ಲ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಏನೇ ಇರಲಿ ಹೋಯ್, ನಿಮ್ಮಲ್ಲಿ ಮಾತಾಡ್ತಾ ಹೊತ್ತಾಗ್ತೆ ಗೊತ್ತಾಗ್ಲಿಲ್ಲ ಮಾರಾಯ.
ಹೌದು, ಇವತ್ತು ಸ್ವಲ್ಪ ಹೊತ್ತಾಯ್ತು.
ಹೌದಾ? ಅದೇ ಮತ್ತೆ ನಾನೇ ಮಾತಾಡ್ತಿದ್ರೆ ಹಿಂದೆ ಬೈದ್ರು ಬೈದ್ರು ಕಡೆಗೆ. ಹೋಯ್ ಒಂದ್ ನಂಗೊಂದು ಜನ ಬೇಕಲ್ಲ ಮಾರಾಯ ಅಂಗಡಿಗೆ.
ಇದು ಇವನ್ ಕರ್ಕೊಂಡು ಹೋಗ. ಹಾ, ಇವನು.
ಯಾರ ಅಲ್ಲ, ಅವ್ರನ್ನ ಕರ್ಕೊಂಡು ಹೋದ್ರೆ ಕೋಳಿ ಬಜ್ಜಿ ಮತ್ತು ವ್ಯಾಪಾರಕ್ಕಿಲ್ಲ, ಪೂರ್ತಿ ಅವರಿಗೆ.
ಹ್ಮ್ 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 ಹ್ಮ್.